Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವಾಗ ಬಂದು ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇರೋಂಥದ್ದು ಸಾಯಂಕಾಲ ಆಗೋಗ್ಬಿಟ್ಟಿದೆ, ರಾತ್ರಿ ಸುಮಾರು ಆಗೋಗ್ಬಿಟ್ಟಿದೆ, ಹತ್ತತ್ರ 10 ಗಂಟೆ ಆಗ್ತಾ ಇದೆ. ಬಟ್ ಆದರೆ ವ್ಲಾಗ್ಸ್ ನಾನು ಮಾಡಿದ್ದೀನಿ, ಬಟ್ ಕ್ಲಿಪ್ಪಿಂಗ್ ತೊಗೊಂಡಿರೋಂಥದ್ದು. ಇವತ್ತು ಬಂದು ನಾನು ಬೆಳಿಗ್ಗೆಯಿಂದ ಏನೆಲ್ಲ ಮಾಡಿದೆ ಅಂತ ನಾನು ನಿಮಗೆ ಅಪ್ಡೇಟ್ ಕೊಡೋದಾದರೆ, ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದೆ ನಾನು. ಅಂದರೆ 3 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಸುಮಾರು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಲಾರಾಮ್ ಇಟ್ಟಿದ್ದೆ. ಅಲಾರಾಮ್ ಕೂಗಿದ ತಕ್ಷಣ ಎದ್ದೆ. ನಂಗಂತೂ ನಿಜವಾಗ್ಲೂ ಇವಾಗ 2 ವಾರ ಎದ್ದಿರಲಿಲ್ಲ, ಆಗಿರಲಿಲ್ಲ. ಅವಾಗ ಒಂಥರ ಹಿಂಸೆ ಆಗ್ತಿತ್ತು, ಬಟ್ ಇದು ಇವಾಗ ಒಂಥರ ಏನೊಂದು ಎದ್ದೇಳಕ್ಕೆ ಆಗಲಿಲ್ಲ ನಂಗೆ ತುಂಬ. ಅದು ಬೇರೆ ನಂಗೆ ಯಾಕೋ ತುಂಬ ಟಯರ್ಡ್ ಅನಿಸ್ತಾ ಇದೆ ನನಗೆ. ಒಂದೇ ಸಮಯ ಎಲ್ಲನೂ ಕಂಟಿನ್ಯೂಸ್ಲಿ ಟೈಮ್ ಟೈಮ್ ಟು ಟೈಮ್ ಊಟ ನಿಧಾನ ಆದ್ರೂ ಯಾವುದೇ ಒಂದು ವ್ಲಾಗ್ಸ್ ನಿಧಾನ ಆಗ್ತಾಯಿಲ್ಲ. ಬಟ್ ಶಾರ್ಟ್ಸ್ ಬೇಕಾದ್ರೆ ಹೆಚ್ಚು ಕಮ್ಮಿ ಆದ್ರೂ ಕೂಡ ವ್ಲಾಗ್ಸ್ ಹಾಕ್ಲೇಬೇಕು ಅಂತ ಆಗ್ತಾ ಇರೋಂಥದ್ದು, ಅದ್ರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಇರೋಂಥದ್ದು, ಮನೆ ಮತ್ತು ಮನೆದು ಒಂದು ಎಲ್ಲ ಕೆಲಸ ಏನು ದಿನನಿತ್ಯ ಇರ್ತದೆ ಅದನ್ನೆಲ್ಲ ನಾನು ಮಾಡೋ ಅಷ್ಟೊತ್ತಿಗೆ ತುಂಬ ಟಯರ್ಡ್ ಆಗೋಗುತ್ತೆ. ಇವತ್ತಂತೂ ಎಷ್ಟು ಮಧ್ಯಾಹ್ನ ಅದನ್ನು ನಾನು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ನನ್ನ ಒಂದು ವೇದನೆಗೆ ಹೆಂಗಿತ್ತು ಅಂದರೆ, ಮಧ್ಯಾಹ್ನ ಕಣ್ಣು ಹಿಂಗೆ ಮೊಬೈಲ್ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಹೋಗ್ತಾ ಇದ್ದೀನಿ. ಆ ಥರ ಒಂದು ಇದರಲ್ಲಿ ನನಗೆ ತುಂಬ ಸ್ಟ್ರೆಸ್ ಆಗಿಬಿಟ್ಟಿತ್ತು. ನೆಲ ಸಿಕ್ಕರೆ ಸಾಕು ನನಗೆ ರಾತ್ರಿಯಿಂದನೂ ಕೂಡ. ಬೆಳಗ್ಗೆ ಬೇಗದ್ದು ಕಷ್ಟಪಟ್ಟು ಏನೋ ಮಾಡಿದೆ, ಪೂಜೆ ಅಂತೂ ಆಯಿತು. ಹೂವು ಒಂದು ತಂದಿರಲಿಲ್ಲ, ನನಗೆ ಆಗಲಿಲ್ಲ. ನೆನ್ನೆ ಸೈಕ್ಲೋನ್ ಹಿಡ್ದಾಗ ಮಳೆ ಹಿಡಿದ್ಬಿಟ್ಟಿತ್ತು. ಬೆಳಗ್ಗೆ ಏನಾದರೂ ಹೋದರೆ ಬರುವಾಗ ಅಂತವೇ ಬೆಳಿಗ್ಗೆ ಅಂದರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೋಗ್ತೀನಿ ದುರ್ಗಮ್ಮನ ದೇವಸ್ಥಾನಕ್ಕೆ. ಹಂಗಾಗಿ ನಾನು ಹೂವು ತೊಗೊಂಬರೋದಕ್ಕೆ ಆಗಲಿಲ್ಲ, ಪುಡಿ ಹೂವು ತರಬೇಕು. ನಾಳೆ ನಾನೊಬ್ಬಳೇ ಹೋಗ್ತೀನಿ, ನಮ್ಮ ಮಾಷನ್ ಕರ್ಕೊಂಡು ಹೋಗ್ತೀನಲ್ವ, ಆ ಕಡೆ ಈ ಕಡೆ ಎಲ್ಲ ನಾನು ಗಾಡಿ ಮೇಲೆ ಕುಂಡ್ರಿಸ್ಕೊಂಡು ಸುತ್ತಾಡೋದಕ್ಕೆ ಹೋಗಲ್ಲ ಜಾಸ್ತಿ. ಏನಕ್ಕೆ ಅಂತಂದರೆ ನಾನು ಡಬಲ್ ಹೊಡಿಯುವಾಗ ಸ್ವಲ್ಪ ಭಯ ಅನಿಸುತ್ತೆ ನನಗೆ. ಹಂಗಾಗಿ ಜಾಸ್ತಿ ಅವ್ಳು ಕುಂಡ್ರಿಸ್ಕೊಂಡು ಎಲ್ಲೋಗ ಸೀದಾ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹೂವು ಒಂದು ಇಟ್ಟಿಲ್ಲ, ದೇವರು ಕ್ಷಮಿಸ್ತಾನೆ ಅಂದ್ಕೊಂಡಿದ್ದೀನಿ. ಇರಲಿ, ಬಡಭಕ್ತಿಯಲ್ಲಿ ನಾವು ಯಾವ ಥರ ಪೂಜೆ ಮಾಡ್ತೀವೋ ದೇವರು ಅದನ್ನು ಒಪ್ಕೊಂತಾನೆ ಅಂತ ನನ್ನ ಒಂದು ನಂಬಿಕೆ. ಹಾಗೆ ನಾಳೆ ನಾನು ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ತೀನಲ್ವ, ಅವಾಗ ಅಂದವೇ ಸ್ವಲ್ಪ ಪುಡಿ ಹೂವು ತೊಗೊಂಡು ಬರ್ತೀನಿ. ಹಾಗೆಯೇ ಏನಾದರೂ ಸ್ವಲ್ಪ ಬೇರೆದು ಏನಾದರೂ ತೊಗೊಂಬರ್ಬೇಕು ಅಂತಿದ್ದೀನಿ. ಅಂದವೇ ಹಾಗೆ ತೊಗೊಂಬಂದು ಬೇರೆ ಒಂದು ರೆಸಿಪಿ ಮಾಡಬೇಕು ಅಂತೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರ್ಬೋದು, ಅದು ಅಂದರೆ ಭಾನುವಾರ ಸೋಮವಾರ ಬರುತ್ತೆ ಆ ವ್ಲಾಗು. ಅಷ್ಟಾಯಿತು ಫ್ರೆಂಡ್ಸ್. ಇವಾಗ ಹೂವು ಇಲ್ಲದೆ ಪೂಜೆ ಮಾಡಿದ್ದೀನಿ. ತುಂಬ ಟಯರ್ಡಾಗಿದ್ದೀನಿ, ಈಗಲೂ ಕೂಡ ಅಷ್ಟೇ ಇದೆ. ಬಟ್ ಆದರೆ time to time video, live, ಎಲ್ಲ ಮನೆ ರುಟೀನು, ನಮ್ಮ ಒಂದು ಜೀವನಕ್ಕೂ ಕೂಡ ನಾನು ಟೈಮ್ ಕೊಡಬೇಕಾಗುತ್ತೆ ಆ ದಿನನಿತ್ಯ ಕರ್ತವ್ಯಗಳಿಗೆ. ಹಂಗಾಗಿ ಇವತ್ತಿನ ಒಂದು ಡೇ ತುಂಬ, ನಿನ್ನೆ ಸಾಯಂಕಾಲದ ತುಂಬ ಸುಸ್ತು, ತುಂಬ ಆಯಾಸ ಆಗೋಯ್ತು. ಇರಲಿ, ನೋಡೋಣ. ನಾಳೆ ಅಂತೂ ಅಷ್ಟು ಬೇಗ ಅರ್ಲಿ ಮಾರ್ನಿಂಗ್ ಎದ್ದೇಳೋಂಥದ್ದಿಲ್ಲ. ಏನಕ್ಕೆ ಅಂತಂದರೆ ನಾಳೆ ನಾನು 6 ಗಂಟೆಗೆ ಎದ್ದು ಕೂಡ ನಾನು ಸ್ನಾನ ಎಲ್ಲ ನೆಲಕಾರಣೆ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಪೂಜೆಗೆ ದೇವಸ್ಥಾನಕ್ಕೆ 8, 8:30 ಮೇಲೆ ಹೋದ್ರೂ ನಡೆಯುತ್ತೆ. ಅಂದರೆ ಬರ್ತಾರೆ ಸ್ವಲ್ಪ ಪುಡಿಯುವ ಥರ ಅಂತದ್ದು ಇರುತ್ತೆ. ಅದೇನು ಅಷ್ಟೇನಾಗಲ್ಲ. ದುರ್ಗಮ್ಮ ಪೂಜೆನೇ ನಾನು ಇಷ್ಟೊಂದು ಕಷ್ಟಪಟ್ಟು ಮಾಡೋಂಥದ್ದು. ಅದನ್ನು ಹೇಳ್ಕೋಬೇಕು ಅಂತಲೇ ಹೇಳ್ಕೊತಿಲ್ಲ ದಿನ. ಆದರೆ ಅಪ್ಡೇಟ್ ಕೊಡುವಾಗ ನಾನೊಂದು ಟಯರ್ಡ್ನೆಸ್ಸು ನಿಮಗೆ ಯಾಕೆ ಬಂತು ಅಂತಂದರೆ ಇದನ್ನು ನಾನು ವಿಸ್ತರಣೆ ಮಾಡಿ ಹೇಳಬೇಕಾಗುತ್ತೆ. ಜಾಸ್ತಿ ಮಾತಾಗುತ್ತೆ ಅಂತ ಅನ್ಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ವಿಸ್ತರಣೆ ಮಾಡಿದಾಗ ಒಂದೆರಡು ಹೆಚ್ಚು ಕಮ್ಮಿ ಆಗ್ತವೆ ಮಾತುಗಳು, ಓಕೆನಾ?
ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಏನೇನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನೋಡಿ, ಅದನ್ನೆಲ್ಲ ನಾನು ಪೂಜೆ ಆದಮೇಲೆ ತೊಗೊಂಡಿರೋಂಥದ್ದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಅದನ್ನು ನೋಡ್ಕೊಂಡು ಬನ್ನಿ, ಓಕೆನಾ? ಅಷ್ಟೊತ್ತಿಗೆ ನಾನು ಇಲ್ಲಿ ಸಾರನ್ನ ಬಿಸಿ ಇಟ್ಟಿದ್ದೀನಿ, ಅದನ್ನು ನನ್ನ ಮಗಳಿಗೆ ಊಟಕ್ಕೆ ಇಡ್ತಾ ಇರ್ತೀನಿ. ನೀವು ಅಷ್ಟೊತ್ತಿಗೆ ಆ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡ್ಕೊಂಡು ಬನ್ನಿ, ಓಕೆನಾ? ಬಾಯ್. ಅರ್ಲಿ ಮಾರ್ನಿಂಗ್ 3 ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ನಮ್ಮ ಆಶೆ ಕುಮಾರೇ ಕುಮಾರೇ ಆಡ ಬರ್ತಿದ್ದೀನಿ ಅದ ಮಾಕೆ ಸ್ನಾನ ಮಾಡ
ಉಡ ಬರ್ತಾಳೆ ಬೆಳಗ್ಗೆ ಬೆಳಿಗ್ಗೆ. ಕುಕ್ಕು
ಶಾನ ನೀರು ಕಸಿನಿ ನೀರು ಕದವೇ ದೇವರ ತೊಳ್ಕೊಂತೇನೆ. ಫ್ರೆಂಡ್ಸ್, ಇವಾಗ ಪೂಜೆ ಅಂತೂ ಆಯಿತು. ಈಗ ಎಲ್ಲ ಕೂಗ್ತಾ ಇದೆ. ಸಣ್ಣದಾಗಿ ಒಂದು ಕಾಫಿ ಕುಡಿದ್ಬಿಟ್ಟು ಜೋಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ.
ಸಣ್ಣದಾಗಿ ಕಾಫಿ ಹೆಂಗೆ ಕುಡಿಯೋದು?
<laughs> ನೋಡಿ ಫ್ರೆಂಡ್ಸ್, ಕ್ವಶನ್ ಹೆಂಗಿದೆ ನಮ್ಮ ಕುಕ್ಕುದು. ಕುಕ್ಕು ಅವ್ರು ಹೆಂಗ್ ಕ್ವಶನ್ ಕೇಳ್ತಿ, ಇಷ್ಟು ಚಿಕ್ಕದಾಗಿ, ದೊಡ್ಡ ಲೋಟದಲ್ಲಿ ಚಿಕ್ಕದಾಗಿ ಸಣ್ಣದಾಗಿ ಕಾಫಿ, ಸ್ವಲ್ಪ ಕ್ವಾಂಟಿಟಿಯಲ್ಲಿ. ಕಾಫಿ ಆಯಿತು, ಕಾಫಿ ಕುಡ್ದು ಸ್ವಲ್ಪ ಬೆಳಕೆ ಕರ್ದಿಲ್ಲ ಫ್ರೆಂಡ್ಸ್. ಬೆಳಕು ಕರೆದ ತಕ್ಷಣ ಹೋಗ್ಬಿಡೋದೆ ದೇವಸ್ಥಾನಕ್ಕೆ.
ಕೀಗಳು ಫೋನ್ಗಳು ಹುಷಾರು.
2 ವಾರದ ನಂತರ ನಾನು ದೇವಸ್ಥಾನಕ್ಕೆ ಹೋಗಿದ್ದಾಯಿತು ಫ್ರೆಂಡ್ಸ್. ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ಆರತಿ ಮಾಡ್ಕೊಂಡು ಬಂದ್ವಿ. ಇಲ್ಲಿಂದ ನಾವು ಬಿಡುವಾಗಲೇ 6 ಗಂಟೆ ಆಗಿರುತ್ತೆ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಒಂದು 6:45 7 ಗಂಟೆ ಹತ್ತತ್ರ ಆಗೋಗಿರುತ್ತೆ. ಬರುವಾಗ ಆಂದವೇ ನಾನು ಆಶಾ ಇಬ್ಬರೂ ಅಲ್ಲಿ ಬೇಗನೆ ಹೋಟ್ಲು ಓಪನ್ ಇತ್ತು, ರೆಡಿನೂ ಇತ್ತು ತಿಂಡಿ. ಆಂದವೇ ಹಂಗೇನೆ ಅವಳಿಗೆ ಪಲಾವ್ ಅಂದರೆ ಇಷ್ಟ ಅಲ್ವಾ, ಹಂಗಾಗಿ ಪಲಾವ್ನ ತೊಗೊಂಡು ಬಂದೆ. ಹಾಗೆ ನಾನು ರಾತ್ರಿ ಯಾಕೋ ನನಗೆ ಸರಿಯಾಗಿ ಊಟ ಆಗಿಲ್ಲ ಅನ್ನೋ ಥರ ಫೀಲ್ ಆಗ್ತಿತ್ತು. ಹಾಗೆ ದೋಸೆನೂ ತಗೊಂಡು ಬಂದೆ ಒಂದು ಪ್ಲೇಟು. ಚೆನ್ನಾಗಿತ್ತು ದೋಸೆನೂ ಕೂಡ. ನಾನು ಎಂದೂ ಹೊರಗಡೆ ರೋಡ್ ಸೈಡಲ್ಲಿ ಯಾವತ್ತೂ ತಿಂದೇ ಇಲ್ಲ ಅಂತಲೇ ಹೇಳ್ಬೋದು. ಹೊರಗಡೆಯಿಂದ ಕಟ್ಟಿಸ್ಕೊಂಡು ಬಂದು ಕೂಡ ಅಷ್ಟಾಗಿ ತಿಂದಿರೋದು ನೆನಪೇ ಇಲ್ಲ ನನಗೆ.
ಏನೋ ಚಿಕ್ಕವಳಿದ್ದಾಗ ಏನಾದರೂ ನಾವು ಅಪ್ಪಾಜಿಯವ್ರು ತಿನ್ಸಿರ್ಬೋದು, ಬಟ್ ಆದರೆ ನನಗೆ ನಾನು ತಿಂದಿರೋಂಥದ್ದು ತಂದು ಇಷ್ಟಪಟ್ಟು ತಿಂದಿರೋಂಥದ್ದು ಇಲ್ಲ. ನನಗೆ ಯಾಕೋ ದೋಸೆನೂ ತೊಗೋಬೇಕು, ಒಂದು ದೋಸೆ ಸಾಕಾಗಿತ್ತು. ಅದಕ್ಕೂ ಕೂಡ ಅದು ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ ಚಾರ್ಜ್ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟ್ ಕಟ್ಟಿಸ್ಕೊಂಡೆ. ಆಶಾನೂ ಕೂಡ ತಿನ್ಬೋದು, ತಿಂತಾಳೆ. ಅವ್ಳು ತಿನ್ನಲ್ಲ ಆ್ಯಕ್ಚುಲಿ, ಮನೆ ಮಾಡಿ ದೋಸೆ ತಿನ್ನಲ್ಲ, ಹೊರ್ಗಡೆದು ತಿನ್ನಲ್ಲ. ಮತ್ತು ಮಧ್ಯಾಹ್ನ ನನಗೆ ತಿನ್ಸಿದ್ಲು, ನೀನೆ ತಿನ್ನಮ್ಮ ಅಂತೇಳಿ. ಒಂದು ಮಿಕ್ಕಿತ್ತು. ನಾನು ಪಲಾವ್ ತಿಂದು ಒಂದು ದೋಸೆ ಕಂಪ್ಲೀಟ್ ತಿಂದೆ. ನನಗೆ ರಾತ್ರಿ ಸರಿಯಾಗಿ ಊಟ ಆಗಿರಲಿಲ್ಲ ನನಗೆ. ಹಾಗಾಗಿ ನನಗೆ ಒಂದು ಪ್ಲೇಟ್ ಪಲಾವ್ ತಿಂದು ಒಂದು ದೋಸೆ ತಿಂದು ಮಿಕ್ಸಿದ್ದೆ. ಹೀಗೆ ಹೋಟ್ಲಿಂದ ತೊಗೊಂಡು ಬಂದು ತಿಂದಿದ್ದಕ್ಕೆ ಸರಿ, ಅದು ಯಾಕೋ ತುಂಬಾ ಆಯಾಸ ಸುಸ್ತು ಅನ್ನಿಸ್ತಾ ಇದೆ ನನಗೆ. ಅಡುಗೆನ ಮಾಡೋದಕ್ಕಾಗೋದೇ ಇಲ್ಲ ಅಂತ ಅನ್ನೋ ಥರ ಆಗೋಗಿತ್ತು. 3, 3:30ಗೆ ಎದ್ದು ನಾನು ಏನಂದರೆ ಅಷ್ಟು ಅರ್ಲಿ ಮಾರ್ನಿಂಗ್ ಎದ್ದಿದ್ನಲ್ಲ, ತುಂಬಾ ಟಯರ್ಡ್ ಆಗಿತ್ತು. ಅಂದರೆ ನೆಲ ಸಿಕ್ಬಿಟ್ರೆ ಜ್ಞಾನ ಪ್ರಜ್ಞೆ ತಪ್ಪೋಗೋ ಥರ ನನಗೆ ನಿದ್ದೆ ಬರ್ತಾಯಿತ್ತು ಆ ರೇಂಜಿಗೆ. ಇವತ್ತೆಲ್ಲ ಅಷ್ಟು ಒಂದು ನನಗೆ ಟಯರ್ಡ್ ಅಂತಂದರೆ ಮೊಬೈಲ್ ಹಿಂಗೆ ಇಟ್ಕೊಂಡಿದ್ರೆ, ಎಡಿಟ್ ಮಾಡ್ತಾಯಿದ್ರೆ ಎಲ್ಲವನ್ನೂ ಡಿಲೀಟ್ ಆಪ್ಷನ್ ಒತ್ಬಿಟ್ಟಿದ್ದೀನಿ. ಆ ಥರ ನನಗೆ ನಿದ್ದೆ ಅನ್ನೋದು, ತೂಗುಡ್ಕೆ ಅನ್ನೋದು ಬರ್ತಾಯಿತ್ತು. ಎಂಥ ಫೀಲ್ ಅಂತಂದರೆ ಬ್ಯಾಡ್ ಫೀಲ್, ಹಾಗೆ ಎಕ್ಸ್ಪೀರಿಯೆನ್ಸ್ ಆಗೋಗ್ಬಿಡ್ತು ನನಗೆ. ತುಂಬ ಇಷ್ಟೊಂದು ಸುಸ್ತು ಎಲ್ಲ ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ದೇಹಕ್ಕೆ ಮನಸ್ಸಿಗೆ ಸ್ವಲ್ಪ ರೆಸ್ಟ್ ಅನ್ನೋದು ಕೊಡಬೇಕು. ಒಂದೇ ಸಮನೆ ಹೆವಿ ನಾವು ಯಾವಾಗ ನಾವು ಸ್ಟ್ರೆಸ್ ತಗೊತೀವೋ ಅದು ನಮ್ಮ ಆರೋಗ್ಯಕ್ಕೂ ಕೂಡ ಅದು ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಇದು ನನಗಾದಂಥ ಇತ್ತೀಚಿನ ದಿನಗಳಲ್ಲಿ ಅನುಭವ. ಹಳ್ಳಿಲಿದ್ದಾಗ ನಂಗೆ ಇಷ್ಟೊಂದು ಸ್ಟ್ರೆಸ್ ಅನಿಸ್ತಾನೆ ಇರಲಿಲ್ಲ. ಹಳ್ಳಿಲಿದ್ದಾಗ ಆರಾಮಾಗಿ ಇರ್ತಿದ್ದೆ. ಹೇಳ್ಬೇಕು ಅಂದರೆ ಆ್ಯಕ್ಚುಲಿ 8 ಗಂಟೆಗೆ ಎದ್ದೇಳೋದೆಲ್ಲ ನಾನು ಒಂದೊಂದು ಸಲ 10 ಗಂಟೆಗೆ ಎದ್ದಿರೋದು ಉಂಟು. 10, 10:30ಗೂ ಎದ್ದಿದ್ದೀವಿ ನಾನು ನನ್ನ ಮಗಳು. ಒಂಥರ ಬೇಜಾರು, ಆ ಕಡೆ ಈ ಕಡೆ ಜನಗಳು ಕಾರರು, ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಒಂದು ರಗಳೆ, ಒಂದು ಇದು ಕಿತಾಪತಿ ಈ ಥರ ಎಲ್ಲ ಇರೋದು. ಹಂಗಾಗಿ ನಾನು ಎದ್ದೇಳ್ತಾನೆ ಇರಲಿಲ್ಲ, ಬಾಗಿಲೇ ತೆಗಿತಾ ಇರಲಿಲ್ಲ. ಆ ಥರ ಆರಾಮಂದರೆ ತುಂಬ ಆರಾಮಾಗಿ ಇರ್ತಿದ್ದೆ. ಇವಾಗ ಯಾವಾಗ ಯೂಟ್ಯೂಬ್ ಅನ್ನೋದನ್ನು ನಾನು ತಲೆಗೆ ಹಾಕ್ಕೊಂಡೆ, ಕೈಗೆ ಹಾಕ್ಕೊಂಡೆ, ಆವಾಗಿಂದ ನನಗೆ ರೆಸ್ಟು ಅನ್ನೋದೇ ಇಲ್ಲ. ಸುಮಾರು ದಿನ ರೆಸ್ಟ್ ಕಷ್ಟಪಡಲೇಬೇಕಾಗುತ್ತೆ. ರೆಸ್ಟನ್ನು ಒಂದು ಆಪ್ಷನ್ನ ಸೈಡಿಗೆ ಇಟ್ಬಿಟ್ಟು ಏನೂ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ದಿನ ಮಟ್ಟಿಗೆ ನಾನು ಈ ಕಷ್ಟಪಟ್ಟರೆ ನಮಗೆ ಒಳ್ಳೆಯದು ಅಂತೇಳಿ ಈ ಕಷ್ಟಪಡ್ತಾ ಇದ್ದೀನಿ. ನೋಡೋಣ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ತಿಂಡಿ ಎಲ್ಲ ತಿಂದಾದ ನಂತರ ನಾನು ಕಾಫಿನೂ ಮಾಡಿ ಕುಡ್ದಿದ್ದಾಯಿತು. ಇವಾಗ ಸಾಯಂಕಾಲ ಸಾಂಬಾರು ಮಾಡ್ತಿರೋಂಥದ್ದು. ಫ್ರೆಂಡ್ಸ್, ಇವಾಗ ನಾನು ಈ ಸಾಂಬಾರಿಗೆ ಯಾವ್ಯಾವ ಥರ ಬೇಳೆ ಹಾಕಿದ್ದೀನಿ ಅಂದರೆ ತೊಗರಿಬೇಳೆ ಹಾಕಿದ್ದೀನಿ, ಇನ್ನೊಂದು ಬಟಾಣಿ ಬೇಳೆ ಅಂತ ಬರುತ್ತೆ, ಆ ಬಟಾಣಿ ಬೇಳೆನೂ ಕೂಡ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸಣ್ಣ ಬೇಳೆ ಅಂತಾರಲ್ವ, ಸಣ್ಣ ಬೇಳೆ, ಅದು ತೊಗರಿಬೇಳೆ ಮತ್ತು ಬಟಾಣಿ ಬೇಳೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಅವರೆ ಬೇಳೆನೂ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ಕೂಡ ನೆನೆಹಾಕಿಟ್ಟಿದ್ದೆ, ಸ್ವಲ್ಪ ಹುಳಿ ಮುಂದಾಗಿರಲಿ ಅಂತೇಳಿ. ಎಷ್ಟು ಟೊಮಟೆ ಹಣ್ಣು ಹಾಕಿದ್ರು ನನಗೆ ಹುಳಿ ಅನ್ನೋದೇ ಕಾಣ್ತಾ ಇರಲಿಲ್ಲ, ಟೇಸ್ಟು ಅಂತ ಅನಿಸ್ತಾ ಇರಲಿಲ್ಲ. ಸುಮಾರು ದಿನ ಬೇರೆ ಆಗೋಗ್ಬಿಟ್ಟಿತ್ತು ಮಸೊಪ್ಪು ಸಾಂಬಾರು ಮಾಡಿ. ಹಾಗಾಗಿ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಬೇಳೆ ಜೊತೆಗೆ ನೆನಾಕಿ ತೊಳೆದು ಎತ್ತಿಟ್ಟಿದ್ದೆ. ಹಾಗೆ ಇವಾಗ ಅದನ್ನು ಕುಕ್ಕರ್ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿ ಬೇಯಲಿಕ್ಕೂ ಇಟ್ಬಿಟ್ಟೆ. ಇವಾಗ ಒಂದು ಕಡೆಯಿಂದ ಸೊಪ್ಪನ್ನೆಲ್ಲನೂ ಕೂಡ ಸೋಸ್ತಾ ಇದ್ದೀನಿ. ನಾನಂದರೆ ಸೋಸಿ ಏನು ಫ್ರಿಜ್ಜಲ್ಲಿ ಎತ್ತಿಟ್ಟಿರಲಿಲ್ಲ, ಹಾಗೆ ಕಟ್ ಮಾಡಿಬಿಟ್ಟು ಸುಮಾರಿಗೆ ಹಾಗೆ ಇಟ್ಟಿದ್ದೆ. ನೀಟಾಗಿ ಫುಲ್ ನೀಟಾಗಿ ನಾನೇನು ಸೋಸಿರಲಿಲ್ಲ. ಇನ್ನೊಮ್ಮೆ ನೋಡ್ತಾ ಇದ್ದೀನಿ ನಾನು. ಇನ್ನೊಂದು 2 ದಿನ ಬಿಟ್ಟು ಈ ಸಾಂಬಾರು ಮಾಡೋಣ ಅಂತ ಐಡಿಯಾ ಇತ್ತು. ಬಟ್ ಆದರೆ ಏನಾಗುತ್ತೆ ಅಂದರೆ ಹಣ್ಣೆಲ್ಲ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ಮಸೊಪ್ಪಿನ ಸಾಂಬಾರು ಮಾಡೋದಕ್ಕೆ ಸೊಪ್ಪೆಲ್ಲ ತಂದು ಇಟ್ಟಿರ್ತೀನಿ, ಬಟ್ ಆದರೆ ಮಾಡೋದು ತುಂಬ ಡಿಲೇ ಮಾಡ್ತೀನಿ. ಫ್ರೆಶ್ ಇದ್ದಾಗ ಯಾವತ್ತೂ ಮಾಡೋದೇ ಇಲ್ಲ ನಾನು. ಇಲ್ಲ ಚಿಕನ್ ತೊಗೊಂಬಂದಿರ್ತೀನಿ, ಇಲ್ಲೇನೋ ಸ್ಪೆಷಲ್ ಮಾಡಿರ್ತೀನಿ, ಅವಾಗ ಸೊಪ್ಪು ಯಾವತ್ತೂ ವೇಸ್ಟೇ ಆಗ್ತಾ ಇರುತ್ತೆ. ನಿನ್ನೆ ಕೂಡ ನನಗೂ ಅದೇ ಥರ ಅನಿಸ್ತು, ಈ ಸಾಂಬಾರನ್ನ ನಾಳೆ ಮಾಡಿದರೆ ಹೆಂಗಿರುತ್ತೆ, ನಾಳ್ದು ಮಾಡಿದರೆ ಹೆಂಗಿರುತ್ತೆ, ಇವಾಗ ಏನಾದರೂ ತಿಳಿ ಸಾರು ಮಾಡೋಣ ಅಥವಾ ಗೊಜ್ಜು ಏನಾದರೂ ಕೈ ಗೊಜ್ಜು ಅಂತಾರಲ್ವ ಅದನ್ನು ಮಾಡೋಣ ಅಂತ ಏನೇನೋ ಪ್ಲ್ಯಾನ್ ಬಂತು. ನಾನು ಹಿಂಗೆ ಮಾಡ್ತಾಯಿರ್ತೀನಿ, ಒಳ್ಳೆ ಫ್ರೆಶ್ಶಿನ ಸೊಪ್ಪಿನ ಸಾರೇ ಮಾಡೋದಿಲ್ಲ ಅಂತ ನನಗೆ ನಾನೇ ಬೈಕೊಂಬಿಟ್ಟು ಆಮೇಲೆ ನಾನು ಸೊಪ್ಪನ್ನ ಸೋಸ್ಕೊಂಡು ಸೊಪ್ಪಿನ ಸಾರು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವಾಗ ಈ ಒಂದು ಸೊಪ್ಪು ಯಾವ್ಯಾವ್ದಿದೆ ಅಂತ ಹೇಳಿದರೆ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ, ಹಾಗೆ ಪಾಲಕ್ಕಿದೆ, ಶಕುಂತಲ ಸೊಪ್ಪಿದೆ. ಇಷ್ಟು ಸೊಪ್ಪು ಹಾಕಿ ಮಾಡಿದೆ. ಸ್ವಲ್ಪ ಏನಂದರೆ ಹುಣಸೆ ಹುಳಿ ಹಾಕಿರೋದ್ರಿಂದ ಹುಳಿ ಅನ್ನೋದು ತುಂಬಾ ಜಾಸ್ತಿ ಇತ್ತು, ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ಆರೋ ಮನೆ ವಿಷಲ್ ಕೂಗ್ತಾ ಇರುವಾಗ ಆರೋ ಮನೆ ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ಸಾಂಬಾರು ತುಂಬಾ ಚೆನ್ನಾಗಾಗಿತ್ತು. ನನ್ನ ಮಗಳು ಹೊಟ್ಟೆ ತುಂಬ ಊಟ ಮಾಡಿದ್ಲು. ಏನೇ ಅಂದರೂ ಮಸೊಪ್ಪು ಸಾಂಬಾರು ಫ್ರೆಶ್ಶಾಗಿ ಅಂದರೆ ಹೊಸ್ದಾಗಿ ಮಾಡಿರ್ತೀವಲ್ಲ, ಫ್ರೆಶ್ ಸಾರು ಊಟ ಮಾಡಿದ್ರೂ ಕೂಡ ನೆಕ್ಸ್ಟ್ ದಿನ ಡೇಗೂ ನಾವು ಊಟ ಮಾಡಿದರೂ ಕೂಡ ಅದಕ್ಕೆ ಏನಾದರೂ ಒಂದು ಹಪ್ಳನೋ ಉಪ್ಪಿನಕಾಯಿ, ಕಡಲೆ ಬೀಜ ಇದೆ ಈ ಥರದ್ದಿತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಂಬಿನೇಷನು. ಬರೀ ಮೊಸಪ್ಪು ಸಾರನ್ನ ಉಣ್ಣೋಕೆ ಸ್ವಲ್ಪ ಬೋರ್ ಅನಿಸುತ್ತೆ, ಬಟ್ ಸಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೊಪ್ಪು ಸಾರು ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವ. ಹಾಗಾಗಿ ನಾನು ಕಡಲೆ ಬೀಜ ಇದಕ್ಕೆ ಹುರಿದಿದ್ದಂಥದ್ದು. ಇದನ್ನು 2 ಸಲ ತೊಳೆದೆ ಫ್ರೆಂಡ್ಸ್, 3 ಸಲ ನಾನು ತೊಳೆಯೋಕ್ಕೆ ಹೋಗಲಿಲ್ಲ, ಅಷ್ಟೊಂದು ಮಣ್ಣಿರಲಿಲ್ಲ. 2 ಸಲ ನಾನು ಈ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಮಸೊಪ್ಪು ಸಾಂಬಾರು ಅಂದರೆ ನಮ್ಮ ಮನೆಗೆ ತುಂಬಾ ಅಪರೂಪ. ನನ್ನ ಮಗಳಂತೂ ಕೇಳಿ ಕೇಳಿ ಅವಾಗ ಅಮ್ಮ ಮಸೊಪ್ಪು ಸಾಂಬಾರು ಮಾಡು, ಕಿರಿಕ್ಸಲೆ ಸೊಪ್ಪಿನ ಸಾಂಬಾರು ಮಾಡು ಅನ್ನೋಳು. ಈಗ ಯಾಕೋ ಸಾಂಬಾರೇ ಕೇಳ್ತಾಯಿಲ್ಲ, ಸುಮ್ಮನಾಗ್ಬಿಟ್ಟಿದ್ದಾಳೆ, ಯಾಕೋ ಏನೋ ಗೊತ್ತಿಲ್ಲ. ಏನೋ ಅವಳು ಏನಾದರೂ ಕೇಳಿದ್ರೆ ಮಾತ್ರ ಫಾರಂ ಕೋಳಿ ಬಿರಿಯಾನಿ ಕೇಳ್ತಾಳೆ ಜಾಸ್ತಿ, ಇಲ್ಲ ಅಂತಂದರೆ ಫಾರಂ ಕೋಳಿ ಸಾಂಬಾರು ಕೇಳ್ತಾಳೆ. ದೊಡ್ಡ ಲೆವೆಲ್ಗೆ ಹೋಗ್ಬಿಟ್ಟಿದ್ದಾಳೆ ನನ್ನ ಮಗಳು ಅಂತಲೇ ಹೇಳ್ಬೋದು. ಮುಂಚೆಲ್ಲ ಜಾಸ್ತಿ ಗೋಬಿ ಮಂಚೂರಿ ತಂದ್ಕೊಡು ಅಂತ ಕೇಳೋಳು. ಮನೆಗೆ ಮಾಡ್ತೀನಿ ಅಂದರೆ ಅವಳು ಇಷ್ಟಪಡ್ತಿರ್ಲಿಲ್ಲ. ಮನೆಗೆ ಮಾಡಿದ್ರು ಕೂಡ ಸೇಮ್ ಹೊರಗಡೆ ಮಾಡ್ದಂಗೆ ಇರ್ತಿತ್ತು. ಅದೇನೋ ಅವಳಿಗೆ ಹೊರಗಡೆ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಫೀಲು, ಎಲ್ಲ ಹಾಕಿ ಮಾಡ್ತಾರಲ್ವ. ಹಾಗಾಗಿ ನಾನು ಜಾಸ್ತಿ ಹೊರಗಡೆ ಅವಾಗವಾಗ ತಂದ್ಕೊಡ್ತಿದ್ದೆ. ನಾನು ಕೂಡ ಗೋಬಿ ಮಂಚೂರಿಯನ್ ಕೂಡ ಮನೇಲಿ ಮಾಡ್ತಿದ್ದೆ. ಹೀಗೆ ಅದು ಯಾವಾಗ ಬ್ಯಾನ್ ಅಂತ ಅನ್ನೋದು ಕೇಳಿದ್ನೋ ಅವಾಗಿಂದ ನನಗೂ ಕೂಡ ಮೈಂಡಿಂದ ಡಿಲೀಟ್ ಆದಂಗೆ ಆಗ್ಬಿಟ್ಟಿದೆ. ನನ್ನ ಮಗಳು ಕೂಡ ಕೇಳಲ್ಲ, ಅದನ್ನು ಮಾಡಲ್ಲ. ಗೋಬಿ ಮಂಚೂರಿ ಟ್ರೈ ಮಾಡಬೇಕು. ಕಾರ್ನ್ಫ್ಲೋರ್ದು ಹಿಟ್ಟು ಒಂದಿಲ್ಲ ಇದ್ದರೆ ನಾನು ಕೂಡ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಮಾಡಿದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ಸೊಪ್ಪೆಲ್ಲ ತೊಳೆದಿದ್ದಾಯಿತು, ಸ್ವಲ್ಪ ಹಸ್ರುಗಾಯಿನೂ ತೊಳ್ಕೊಂಡಿದ್ದೀನಿ. ಕಾಯಿ ಅಂದರೆ ಕಾಯಿ ತಂದೂ ಇರಲಿಲ್ಲ, ನಾನು ತರನ ತರನ ಅಂದ್ಕೊತೀನಿ, ಆ ಕಡೆಗೆ ಹೋಗಲಿಲ್ಲ ಮಾರ್ಕೆಟ್ ಕಡೆಗೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಬೇಕಾಗಿತ್ತು, ನಾನು ಬೇಗ ಬಂದುಬಿಟ್ಟೆ. ಇದಕ್ಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಾಯಿ ಇದ್ದರೂ ಇಲ್ಲಿದ್ದರೂ ನಾನು ಜಾಸ್ತಿ ಹಾಕೋದೇ ಇಲ್ಲ ನಾನು ಮಸೊಪ್ಪು ಸಾಂಬಾರಿಗೆ ಕಾಯಿನ. ಹಾಗಾಗಿ ನಾನು ಕಾಯಿ ಇಲ್ಲ ಅನ್ನೋ ಫೀಲೂ ಇಲ್ಲ. ಇವಾಗ ನಾನು ನೋಡುವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ಬಟ್ ಹಾಕಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಏನಂತಂದರೆ ತಂದಿದ್ದೆಲ್ಲ ವೇಸ್ಟ್ ಆಗ್ತಾ ಇರುತ್ತೆ, ಕೆಲವು ಸಲ ಜಾಸ್ತಿ ಯೂಸ್ ಮಾಡಲ್ಲ. ನಾನು ಆ ಕಡೆ ಮಾರ್ಕೆಟಿಗೆ ಸ್ವಲ್ಪ ಮುಂದೆ ಹೋಗಬೇಕಿತ್ತು, ಹಂಗಾದ್ರೆ ಆ ಕಡೆ ಹೋಗಲಿಲ್ಲ. ಆದರೂ ಪರವಾಗಿಲ್ಲ, ಸಾರು ಮಾತ್ರ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಉಪ್ಪು ಹುಳಿ ಖಾರ ಮುಂದಿದೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಇನ್ನೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಈ ಕಡೆ ಟೊಮೊಟೊ ಎಲ್ಲನೂ ಹೆಚ್ಚಿಟ್ಕೊತಾ ಇದ್ದೀನಿ. ಈ ಕಡೆ ನಾನು
ಬೆಳ್ಳುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ, ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಫಸ್ಟ್ ಹಾಕ್ಕೊತೀನಿ, ಇದನ್ನು ಫಸ್ಟ್ ಹಾಕೋದು. ಆಮೇಲೆ ಈ ಹಸ್ರುಗಾಯನ್ನು ಕೂಡ ಫಸ್ಟೇ ಹಾಕ್ಕೊತೀನಿ ಇದಕ್ಕೆ. ಆಮೇಲೆ ನೆಕ್ಸ್ಟ್ ನಾನು ಸೊಪ್ಪು ಹಾಕೊಳ್ಳೋಂಥದ್ದು.
ಈ ಸೊಪ್ಪೆಲ್ಲ ಹಾಕಿದ ನಂತರ ನಾನು ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದರೆ ಸ್ವಲ್ಪ ಗ್ರೀನಿಶ್ ಅನ್ನೋದು ಕಲರ್ ಏನಿದೆಯಲ್ವ ಸೊಪ್ಪು ಗ್ರೀನಿಶಾಗೆ ನಾವು ಮಾಡಬೇಕು, ಅದು ಚೆನ್ನಾಗಿ ಬರಬೇಕು ರೀ ಗ್ರೀನಿಶಾಗಿ ಅಂತಂದರೆ ಯೆಲ್ಲೋ ಕಲರು ಅಂದರೆ ಅರಿಶಿನ ಪೌಡರು ಸ್ವಲ್ಪ ಹೆಲ್ಪ್ ಮಾಡುತ್ತೆ ಚೆನ್ನಾಗಿ ಗ್ರೀನಿಶ್ ಥರ ಬರೋದಕ್ಕೆ, ಅದು ಕೂಡ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ದೆ ಏನೂ ಕೂಡ ಮಾಡ್ತೀನಿ ಕೆಲವೊಂದು ಸಲ. ಅದೊಂಥರ ವೈಟ್ ಥರ ಅರಿಶಿನ ಇರುತ್ತೆ, ಈಗ ಬೇಳೆ ಹಾಕಿರ್ತೀವಲ್ವ, ಸ್ವಲ್ಪ ವೈಟ್ ವೈಟ್ ಥರ ಒಂಥರ ಗ್ರೀನ್ ಗ್ರೀನ್ ಆಗಿರುತ್ತೆ. ಸಾರಿ, ಅರಿಶಿನ ಅಲ್ಲ ನೋಡಿ, ಇವಾಗ ಒಂಥರ ಗ್ರೀನಿಶ್ ಆಗಿ ಕಾಣುತ್ತೆ ಅರಿಶಿನ ಪುಡಿ ಹಾಕಿದರೆ. ಅದು ಅರಿಶಿನ ಹಾಕ್ತಾಯಿದ್ರೆ ಅನ್ಸುತ್ತೆ ಸ್ವಲ್ಪ ವೈಟ್ ವೈಟ್ ಅನಿಸುತ್ತೆ, ಅಷ್ಟು ಅಂತ ಗ್ರೀನ್ ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಅರಿಶಿನ ಹಾಕಿದ್ದಂಥದ್ದು. ಯಾವುದೇ ಒಂದು ಖಾರದ ಪುಡಿ, ಸಾಂಬಾರು ಪುಡಿ ಈ ಥರದ್ದೆಲ್ಲ ನಾನು ಇದಕ್ಕೆ ಮಸೊಪ್ಪು ಸಾಂಬಾರಿಗೆ ನಾನು ಯೂಸ್ ಮಾಡೋದೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಹಿಂಗೆ ಸಿಂಪಲಾಗಿ ಈ ಥರನೇ ಮಾಡಿದರೆ ಅದು ಒಂದು ತರಕಾರಿಗಳು, ಬೇಳೆ, ಉಪ್ಪು, ಹಸ್ರುಗಾಯಿ ಇಷ್ಟು ಹಾಕಿ ಅರಿಶಿನ ಪುಡಿ ಇಷ್ಟು ಹಾಕಿದ್ರೇ ತುಂಬಾ ಚೆನ್ನಾಗಾಗಿರುತ್ತೆ. ಇದಕ್ಕೇನೆಂದರೆ ಸ್ವಲ್ಪ ಹುಳಿ ಅಂಶ ಮುಂದಿತ್ತು ಅಂದರೆ ಸಾಕು, ಸಾಂಬಾರು ತುಂಬಾ ಸೂಪರ್ ಡೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮಸ್ತ್ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಎಲ್ಲ ಏನು ಬೇಕಾದ್ರೆಲ್ಲ ತೊಗೊತೀನಿ ಫ್ರೆಂಡ್ಸ್, ಎಲ್ಲ ತೊಗೊಂಬರ್ತೀನಿ. ಎಲ್ಲೋದ್ರೂ ಒಂದು ಮಸ್ಸಿಯೋದೊಂದು ಆ ಗಡ್ಡಿ ಬರುತ್ತಲ್ವ ಕೋಲು, ಅದನ್ನು ತಗೊಳೋದಕ್ಕೆ ನನಗೆ ಐಡಿಯಾನೂ ಬರೋಲ್ಲ, ಇಂಟ್ರೆಸ್ಟು ಬರೋಲ್ಲ, ಅಲ್ಲೋದಾಗ ಜ್ಞಾಪಕಕ್ಕೂ ಬರೋಲ್ಲ. ಅದ್ರ ಬಗ್ಗೆ ನನಗೆ ಇದೇ ಇಲ್ಲ, ನಂಗೆ ಜ್ಞಾಪಕನೇ ಇಲ್ಲ. ಒಂದು ಮಸಿಯೋ ಕೋಲು ತಗೋಬೇಕು, ಅದು ಮಸಿಯೋದು ಅಂತಾರಲ್ವ, ಅದನ್ನು ಅಂತ ಅನ್ಸೋದೇ ಇಲ್ಲ. ನಾನು ಮರ್ತೆ ಮರ್ತೆ ಹೋಗ್ತಾ ಇರುತ್ತೆ ಯಾವಾಗಲೂ. ಹಾಗಾಗಿ ಲೋಟ ಇರುತ್ತಲ್ವ, ಈಸಿಯಾಗಿ ತೊಳೆದ್ಬಿಟ್ಟು ಅದನ್ನು ಹಂಗೆ ಸುಮ್ಮನೆ ಲೋಟದಲ್ಲಿ ಸ್ಮ್ಯಾಶ್ ಮಾಡಿಬಿಡ್ತೀನಿ. ಯಾವಾಗಾದ್ರೂ ಹೋದ್ರೆ ತೊಗೊಂಡು ಬರಬೇಕು. ಇವಾಗ ನಾನು ಮಸ್ತಿದ್ದಾದ ನಂತರ ಇವಾಗ ಸ್ಟವ್ ಹಚ್ಚಿ ನಾನೊಂದು ಪಾತ್ರೆ ಇಟ್ಟು ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕಿ ಅದು ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ನಾನು ಮಸ್ತಿಟ್ಕೊಂಡಿರೋಂಥ ಸಾಂಬಾರನ್ನ ಇದಕ್ಕೆ ಪಾತ್ರೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಸಾಂಬಾರು ಅಂದರೆ ಸಾಂಬಾರು ಈ ಒಂದು ತಿಕ್ನೆಸ್ಸಲ್ಲಿದ್ದರೆ ಪರವಾಗಿಲ್ಲ, ಓಕೆ, ಚೆನ್ನಾಗಾಗಿರುತ್ತೆ. ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಕೂಡ ಸುತ್ತ ಹಿಂಗಂದರೆ ಬೇಳೆ ಏನಿರುತ್ತಲ್ವ, ಬೇಳೆದು ಕಟ್ಟಿಂದೆಲ್ಲನೂ ಕೂಡ ಇನ್ನೊಂದು ಸಲ ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿ ಚೆನ್ನಾಗಿ ಮಂದವಾಗಿ ಬರುತ್ತೆ. ಮಂದ ಅಂದರೆ ಜಾಸ್ತಿ ಗಟ್ಟಿನೂ ಇರಬಾರ್ದು, ಇದಕ್ಕೆ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಪಾತ್ರೆಗಿರೋಂಥದ್ದು ಏನು ಬೇಳೆ ಎಲ್ಲ ಇರುತ್ತಲ್ವ, ಸೊಪ್ಪು ಬೇಳೆ ಎಲ್ಲ ಅಂಟ್ಕೊಂಡಿರೋಂಥದ್ದು ಕೂಡ ನಾವು ವಾಪಸ್ ತಗೋಬೋದು ಅಂತಲೇ ಹೇಳ್ಬೋದು. ಇವಾಗ ಸಾರಂತೂ ಆಯಿತು. ಈ ಕಡೆಗೆ ನಾನು ಕಡಲೆ ಬೀಜನ ಹುರ್ಕೊಂತಾ ಇರೋಂಥದ್ದು ಫ್ರೆಂಡ್ಸ್ ನೆಂಜಿಗೆಗೆ. ನಂಗೆ ಮನೇಲಿ ಹಪ್ಳ ಇಲ್ಲ, ಖಾಲಿಯಾಗೋಗ್ಬಿಡ್ತು. ನಾನು ಮೊನ್ನೆ ಮಾಲ್ಗೆ ಹೋದಾಗ ತೊಗೊಂಬರೋದಕ್ಕೆ ಹೋದಾಗ ಹಪ್ಳನ, ಆ ಹಪ್ಳ ಜ್ಞಾಪಕಕ್ಕೆ ಬರಲಿಲ್ಲ.
ಇವಾಗ ಇನ್ನೊಂದು ಚಕ್ಕೆ ತೊಗೊಂಬಂದಿದ್ದೆ, ಲವಂಗ ತೊಗೊಂಬಂದಿರಲಿಲ್ಲ, ಇವತ್ತು ತೊಗೊಂಬಂದೆ. ಹಂಗೆ ಒಂದೊಂದೇ ಐಟಮ್ ಎಷ್ಟು ಥರದ್ದಿರುತ್ತೆ. ಎಲ್ಲ ಒಂದು ಲೀಸ್ಟ್ ಮಾಡಿದ್ದೊಂದು ಸ್ಲಿಪ್ ಇತ್ತು, ಅದನ್ನು ನಾನು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಮಾಡಿದಾಗ ಏನೇನು ಏನೇನು ಐಡಿಯಾ ಬಂತು ಅದನ್ನೆಲ್ಲ ನೋಡಿ ನೋಡಿ ತೊಗೊಂಬಂದಿದ್ದಂಥದ್ದು. ನಾನು ಲೀಸ್ಟು ಕೂಡ ಮಾಡಲಿಲ್ಲ. ಲೀಸ್ಟ್ ಮಾಡಿದರೆ ಸುಮಾರು ಒಂದು 5,000 ಹತ್ತತ್ರ ಆಗೋಯಿತು. ಲೀಸ್ಟ್ ಮಾಡಿದ್ರೆ ಎಷ್ಟಾಗುತ್ತೋ ಗೊತ್ತಿಲ್ಲ, ಲೀಸ್ಟ್ ಮಾಡ್ದಲೇ 5,000 ಹತ್ತತ್ರ ಆಗೋಯಿತು ಎಲ್ಲ ತೊಗೊಂಬಂದಿದ್ದಂಥದ್ದು, ಅಕ್ಕಿನೂ ಸೇರಿ. ಹಾಗೆ ಲೀಸ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ. ಹಂಗಾಗಿ ಎಷ್ಟು ಜ್ಞಾಪಕ ಬರುತ್ತೆ ಅಷ್ಟಾಗಿ ತೊಗೊಂಬಂದಿದ್ದಂಥದ್ದು. ಹಂಗಂತ ಏನು ಬಿಟ್ಟು ಬಂದಿಲ್ಲ ಬೇಕು ಅಂತ, ಬಟ್ ಮಾಡೋಷ್ಟು ಟೈಮ್ ಇರಲಿಲ್ಲ, ಲೀಸ್ಟ್ ಮಾಡೋಷ್ಟು ಟೈಮ್ ಇರಲಿಲ್ಲ, ಹಾಗೆ ತೊಗೊಂಬಂದೆ. ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಹಪ್ಳನೂ ಕೂಡ ತೊಗೊಂಬರ್ತೀನಿ. ಅದು ಒಂದು ಸಲ ಹಪ್ಳ ತೊಗೊಂಬಂದ್ವಿ ಅಂದರೆ ಒಂದು 3ರಿಂದ 4 ತಿಂಗಳು 5 ತಿಂಗಳು ಬರುತ್ತೆ. ಒಂದು 30-35 ರೂಪಾಯ್ದು ಒಂದು ತೊಗೊಂಬಂದರೆ ಅಷ್ಟು ನಾವು ತಿನ್ನೋದಿಲ್ಲ. ಅಂದರೆ ಹಿಂಗೆ ಯಾವಾಗಾದರೂ ಮಸೊಪ್ಪು ಸಾಂಬಾರಿಗೆ ಮಾಡಿದಾಗ ನೆಂಚಿಗೆ ತಿನ್ನೋಂಥದ್ದು. ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು. ಹಾಗೆ ಅದ್ರ ಜೊತೆ ಮನೆ ಕಡಲೆ ಬೀಜ ಇತ್ತಲ್ವ, ಅದನ್ನೇ ನಾನು ಹುರಿದೆ. ಇದು ನನ್ನ ಫೇವ್ರೇಟು ಕಡಲೆ ಬೀಜ. ಈ ಎಣ್ಣೆ ಹಾಕ್ಬಿಟ್ಟು ಉಪ್ಪು ಖಾರ ಹಾಕಿ ಹುರಿತಾರಲ್ವ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಪ್ರತಿಯೊಂದು ಊಟದಲ್ಲೂ ನನಗೆ ಸೈಡಿಗೆ ಸ್ನ್ಯಾಕ್ಸ್ ಅಂದರೆ ಯಾವುದು ಅಂದರೆ ನಾನು ಇದನ್ನೇ ಹೇಳೋದು. ಈ ಒಂದು ಕಡಲೆ ಬೀಜ, ಖಾರದ ಕಡಲೆ ಬೀಜನ ನಾನು ಇಷ್ಟಪಡ್ತೀನಿ. ಸಾಂಬಾರಿಗೂ ಅನ್ನಕ್ಕೂ ತುಂಬಾ ಚೆನ್ನಾಗಾಗಿತ್ತು.
ಈ ಸಾಂಬಾರಿಗೆ ಮುದ್ದೆ ಆದರೂ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ.
ಇವತ್ತಿನ ಒಂದು ಡೇದು ಅಪ್ಡೇಟ್ ಕೊಟ್ಟಿದ್ದೀನಿ. ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಆಶಾ ಅಂತೂ ಮಲ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಆಶಾ ಸುಮ್ಮನೆ ಬಿಟ್ಲು, ಕ್ವೈಟ್ ಆಗ್ಬಿಟ್ಲು. ಅಮ್ಮ ದೇವಸ್ಥಾನ ಬೆಡ್ಶೀಟೆಲ್ಲ ಕೊಡುತ್ತಾ ಇದ್ದು. ತುಂಬ ಚಳಿ ಇದೆ ಫ್ರೆಂಡ್ಸ್, ಹೆಂಗಿದೆ ಗೊತ್ತಾ, ಗುಡ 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 ನಡುವಂಗಾಗುತ್ತೆ, ಕೈಯೆಲ್ಲ ಕೊರಿತಾ ಇದೆ. ಅಪ್ಪ ಭಗವಂತ, ಇಷ್ಟೊತ್ತಾಗ ಡಿಸೆಂಬರ್ ಅಲ್ವಾ ಇದು. ಯಪ್ಪ ಆಶಾ ವಿಪರೀತ ಚಳಿ ಇದೆ. ಆಶಾ ಹುಟ್ಟಿದ್ದು ಇದೇ ತಿಂಗಳಲ್ಲಿ. ಮೈ ಗಾಡ್, ಹೆಂಗಿದೆ ಗೊತ್ತಾ, ವಿಪರೀತ ಚಳಿಯಲ್ಲಿ ಹುಟ್ಟಿದ್ದು ಆಶಾ. ಹಂಗಾಗಿ ನನಗೆ ಡಿಸೆಂಬರ್ ತುಂಬ ಚಳಿ ಅನ್ನೋದು ನನಗೆ ಪರ್ಟಿಕ್ಯುಲರ್ ಗೊತ್ತು. ಬೇರೆ ಬೇರೆ ತಿಂಗಳಲ್ಲಿ ಬೇರೆ ಬೇರೆ ಏನೇನಿದೆ ಅದೆಲ್ಲ ನನಗೆ ಗೊತ್ತಿಲ್ಲ. ನನಗೆ ಮಳೆಗಾಲ ಬರೋದು ಜೂನಲ್ಲಂತೂ ಅದೊಂದು ಗೊತ್ತು, ಜೂನಲ್ಲೇ ಮೇನಾಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ತುಂಬ ಚಳಿ ಇದೆ ಇವತ್ತು. ಹೊರಗಡೆ ಹೋಗಿ ಸ್ವಲ್ಪ ವಾಕ್ ಮಾಡೋಣ ಅಂತಂದರೆ ಆಗ್ತಾಯಿಲ್ಲ. ಸಖತ್ತಿಗೆ ವಿಪರೀತ ಚಳಿ, ಗಾಳಿ ಹಂಗಿಂಗಿಲ್ಲ, ಅದು ಬೇರೆ ಸಾಕಾದಂಗಾಗಿದೆ. ಏನೋ ತಲೆ ಮೇಲೆ ಒಂದಷ್ಟು ಭಾರ ಹೊತ್ಕೊಂಡಿರೋ ಥರ ಫೀಲ್ ಆಗ್ತಾಯಿದೆ ನನಗೆ. ಏನೋ ಭಾರ ತಗೊಂಡು ಇಟ್ಬಿಟ್ಟಿದ್ದಾರೆ ನನ್ನ ಮೈ ಮೇಲೆ, ತಲೆ ಮೇಲೆ ಅನ್ನೋ ಥರ ಮಲ್ಕೊಂಬಿಡ್ಬೇಕು, ಆ ಥರ ಫೀಲ್ ಆಗ್ತಿದೆ. ಇವತ್ತಿನ ಒಂದು ಡೇ ಹೀಗಿತ್ತು. ಇವತ್ತಿನ ಒಂದು ವೀಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ friends. Take care, bye, love you all. Kukku bye ಹೇಳು ಕುಕ್ಕು.
ಬಾಯ್.
<laughs> ಬಾಯ್.